ಹೌದು.
ಮತ್ತು ಇನ್ನೊಂದು, ನಿಮ್ಮಲ್ಲಿ ಒಂದು ಜ್ಞಾನದ ಕಳೆ ಕಾಣುತ್ತೈತೆ ನನಗೆ ಭಾಳ.
ಹಾಂ ಹಾಂ ಹಾಂ.
ಅದು ವರ್ಣೆ ಮಾಡಲ್ರಿ, ತಪ್ಪಾಗ್ತದೆ ರೀ ವರ್ಣೆ ಮಾಡಿದ್ರೆ, ಆದರೂ ಹೇಳ್ಕೊಳಂಗೆ ಆತರಿ, ಸ್ವಲ್ಪ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್.
ನಿಮ್ಮಲ್ಲಿ ಒಂದು ಜ್ಞಾನದ ಭಂಡಾರ ಅದ ರೀ ಒಳಗೆ.
ಹ್ಮ್ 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 ಹ್ಮ್.
ಅಹಂ ಅನ್ನೋದು ನಾಶ ಮಾಡಿರಿ. ನಾನು ಗ್ರಂಥಗಳ ಅಧ್ಯಯನ ಮಾಡೀನಿ, ಅದು ಹೇಳ್ಕೊಂಡಿಲ್ಲ ನಿಮ್ಮ ಮುಂದೆ.
ಓ ಹಾಂ ಹಾಂ ಹಾಂ.
ನಾನು ಅನ್ನೋದು ನನ್ನಿಂದ ಅನ್ನೋದು ನೀವು ನಿಮ್ಮಲ್ಲಿ ಜ್ಞಾನ ಸಿಂಧು ಓದ್ದಂಗ ಜ್ಞಾನದ ಏನದ ಭಂಡಾರ ಅಂತರಾಳದೊಳಗೆ ನೆಲಕಲಾರದ ತಿಳಿ ನೀರು ಪಾರ್ಸ ಟೈಪ್ ಅದ, ಸಿಗುದಿಲ್ರಿ ಅದು.
ಹ್ಮ್. ಹಾಂ ಹಾಂ ಹಾಂ. ಭಾಳ ದೊಡ್ಡ ಮಾತ್ರಿಪ್ಪ, ಭಾಳ ದೊಡ್ಡ ಮಾತು.
ಇಲ್ರಿ, ದೊಡ್ಡದಲ್ರಿ ಅದು, ದೊಡ್ಡದೇ ಅದು, ಒಳಗೆ ದೊಡ್ಡದೇ ಅದ್ರಿ ಅದು, ಅಳಿಯುವಂಥದ್ದಲ್ಲ ರೀ ಅದು.
ಹಾಂ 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 ಹಾಂ.
ದೊಡ್ಡದಂತಂದ್ರೆ ದೊಡ್ಡದನೂ ಅಲ್ಲ, ಸಣ್ಣದಂತಂದ್ರೆ ಸಣ್ಣದೂ ಅಲ್ಲ, ನೋಡಕ್ಕೆ ಕಾಣೋದು ಅಲ್ಲ, ತೋರಿಸುವಂಥದ್ದು ಅಲ್ಲ.
ಹಾಂ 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 ಹಾಂ.
ತಮ್ಮಲ್ಲಿರುವಂಥದ್ದು ಅಂತರಂಗದೊಳಗಿಂದ ಆತ್ಮ ಜೀವದೊಳಗೆ ಪರಮಾತ್ಮನ ಸ್ವರೂಪದೊಳಗೆ ಏನದನ, ಅಲ್ಲನ ಸ್ವರೂಪದೊಳಗೆ ಏನದನ ಅದು.
ಹ್ಮ್ ಹ್ಮ್ ಹ್ಮ್.
ನಾನು ಸ್ವಲ್ಪ ಲಾ ಹಿಲಾ ಇಲ್ಲಲ್ಲ ಮೊಹಮ್ಮದ್ ರಸೂಲಲ್ಲ ಯಹಾವಲ್ಲ ಯಾಕೆ ಹೋದ, ನಾನು ಸ್ವಲ್ಪ ಮಂತ್ರ ಪಠಣ ಸ್ವಲ್ಪ ಅಂತರಂಗದೊಳಗೆ ನಾನು ಪಠಣ ಮಾಡ್ತೀನಿ ರೀ ಸ್ವಲ್ಪ ಜ್ಞಾನದೊಳಗೆ.
ಹ್ಮ್ ಹ್ಮ್. ಅಪ್ಪ ಶಿವ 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 ಶಿವ.
ಹಾಂ ಹಾಂ ಅದು ಸ್ವಲ್ಪ ತಮ್ಮ ಮುಂದೆ ಹೇಳ್ಕೊಬಾರ್ದ್ರಿ, ಜ್ಞಾನಿ ಅನ್ಸೋನಂಗೆ ಆತದ. ನಾನು ಜ್ಞಾನಿ ಮುಂದೆ ಅಣುವಿನ ಅಂತರಂಗದ ಸ್ವಲ್ಪ ನೋಡ್ಕೊಳಂಗಾಯ್ತು.
ಹಾಂ ಹಾಂ ಹಾಂ.
ನಿಮ್ಮಲ್ಲಿ ಆ ಧ್ಯೇಯದೊಳಗೆ ರೂಪ ಬೇರೆ, ಅಂತರಾತ್ಮದೊಳಗೆ ಒಂದು ಬೇರೆ ಅದ ರೀ.
ಹ್ಮ್ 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 ಹ್ಮ್.
ಹಾಂ, ನಿಮ್ಮಲ್ಲಿ ಅಗೋಚರವಾದ ಶಕ್ತಿ ರೂಪದ ಅದು ತೋರುಗೊಳ್ಳುವಂಥದ್ದೆಲ್ಲ ಮಾನವ ಶರೀರ ರೂಪದತೆ ಕಾಣುವುದಷ್ಟೇ ಅದ.
ಹ್ಮ್ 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 ಹ್ಮ್.
ಹ್ಞೂ, ಅದು ಜ್ಞಾನದ ದೃಷ್ಟಿಯಿಂದ ನೋಡಿದ್ರೆ ದೈವತಾ ರೂಪದ ಶಕ್ತಿ ಅದ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಅದು ದೇವ್ ಹಾಂ
ನಾನು ನೀವು ನಿನ್ನೆ ನಾ ಇರ್ತೀರಿ ಅಂತ ಅನ್ಕೊಂಡಿದ್ದೆ ನಾನು.
ಇರ್ಬೇಕಂತ ಎಲ್ಲಿ ಇರ್ಬೇಕ್ರಿ, ಜಾಗ ವಾಸಸ್ಥಳ ಬೇಕಲ್ರಿ.
ಇಲ್ಲಿ ರೂಮ್ ಐತ್ರಿ, ಅದು ಖಾಲಿನೇ ಇರ್ತೈತ್ರಿ ಯಾವಾಗಲೂ.
ಹೌದು, ನನಗೆ ಅದು ಅರ್ಥ ಆಗ್ಲಿಲ್ಲ ರೀ. ನೀವು ಕುಂಡ್ರಬೇಕಂದ್ರಿ ಆರು ಗಂಟೆ ತನಕ ಬಸ್ ಸ್ಟ್ಯಾಂಡದಾಗ ಕೂತ್ರಿ, ಆರರ ತನಕ ಅಲ್ಲೇ ಕೂತೀರಿ, ಆನಂದ ತೃಪ್ತಿ ಆತಿತ್ತು.
ಹ್ಮ್ ಹ್ಮ್ ಹ್ಮ್.
ನೀವು ಹೋರಿ ಇನ್ನು ಬಸ್ ಸಿಗ್ತದ ನೀವಾಗಿ ಅಪ್ಪಣೆ ಮಾಡ್ದಕ್ರ ನಾವು ಜಾಗ ಬಿಡ್ಬೇಕಾಯ್ತು ರೀ ಅಲ್ಲಿ ಅದು.
ಹಾಂ ಹಾಂ. ಇಲ್ಲ, ನಾನು ಅಷ್ಟು ಹುಡುಗರ ಜೊತೆಗೆ ಮಕ್ಕಳ ಜೊತೆಗೆ ಸಂಪರ್ಕ ಇಲ್ರಿ ನನ್ನ.
ಹಾಂ, ಇಲ್ಲ ಇಲ್ಲ, ಅದು ಅದು ಸಂಪರ್ಕ ಮಾಡುವಂಥ ವಿಷಯನೂ ಅಲ್ರಿ ಅದು.
ಹ್ಮ್ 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 ಹ್ಮ್.
ಯಾರು ಎದಕ್ಕೆ ಬಂದಿರ್ತಾರ ಅವ್ರಿಗೆ ಏನು ಬೇಕಾಗ್ಯದ ಅಡಿಗೆ, ಅವ್ರು ಆ ಜ್ಞಾನದ ಎಡೆ ಅಮೃತ ಮಾಡಿ ಕೊಡೋದದ, ಕಳ್ಸೋದದ, ಅವ್ರು ಊಟ ಮಾಡಿಸೋದು, ತೃಪ್ತಿ ಪಡಿಸೋದು.
ಹ್ಮ್ ಹ್ಮ್.
ದುಡ್ಡಿನ ಆಸೆಕ್ಕಾಗಿ ನೀವು ಮಾಡೋ ಕಾಯಕ ಅಲ್ಲ ಅನ್ನೋದು ನನಗೆ ನಲ್ಲಿ ಕಂಡುತ್ತಲ್ಲಿ.
ಹ್ಮ್. ಹೌದು.
ಬರೀ ಇಪ್ಪತ್ತು ರೂಪಾಯಿ ಇಟ್ಟಿರೋ ಒಬ್ಬರು, ನನಗೆ ನೀವು ದುಡ್ಡು ನೋಡಲಿಲ್ಲ, ಇಪ್ಪತ್ತು ರೂಪಾಯಿ ಇಟ್ಟಿದ್ದು ನೋಡಲಿಲ್ಲ, ಅವರು ಇಪ್ಪತ್ತು ಸಾವಿರ ಇಟ್ಟಿದ್ದು ನೋಡಲಿಲ್ಲ.
ಹ್ಮ್.
ನೀವು ಅವ್ರನ್ನ ಕುಂಡು ಒಂದು ಸ್ವಲ್ಪ ಕುಂಡ್ರಿ ಅಂತ ಹೇಳಿದ್ರಿ ಅಷ್ಟೇ ಖರೆ, ಉಳಿದಿದ್ದ ವಿಷಯನೇ ಗೊತ್ತಾಗಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಮತ್ತವ್ರು ಯಾರು ಭಕ್ತರು ಬಂದ್ರೆ ಅವ್ರು ಕೊಟ್ಟರು ಬಿಟ್ಟರು ಗೊತ್ತಿಲ್ಲ.
ಹ್ಮ್.
ಆದರೂ ತಮ್ಮ ನನ್ನ ದೃಷ್ಟಿಯೊಳಗೆ ಅದು ಆಳವಾದ ವಿಷಯದ ಅಂತರಾತ್ಮದ ಜ್ಞಾನದ ಭಂಡಾರ ಓದಿರೇನು ಅಂದರೆ ಇಷ್ಟು ಪರಿಶುದ್ಧವಾಗಿ ಉಳಿದದು ಇದು.
ಹ್ಮ್ ಹ್ಮ್.
ರೂಪ ಲಾವಣ್ಯದೊಳಗೆ ಲಕ್ಷಣದೊಳಗೆ ನೋಡಿದ್ರೆ ಅತಿ ಲೋಕ ಸುಂದರ ಅನಿಸುವಂಥ ಜ್ಞಾನದ ಸುಂದರ ಶರೀರ ಅಲ್ಲ.
ಹ್ಮ್ ಹ್ಮ್ ಹ್ಮ್.
ಶರೀರಕ್ಕೆ ಹೇಳೋದಿಲ್ರಿ ನಾನು.
ಹ್ಮ್ ಹ್ಮ್ ಹ್ಮ್.
ಶರೀರ ಇದು ರೂಪ ಲಾವಣ್ಯಕ್ಕೆ ತೋರ್ಗಡೆ ಕಷ್ಟ ಅದ ರೀ ಇದು ಗುರುತು ಸುಲ್ಕ.
ಹ್ಮ್ ಹ್ಮ್ ಹ್ಮ್. ಹೌದು. <laughs>
ಅಂತರಾತ್ಮದೊಳಗೆ ಜ್ಞಾನದಿಂದ ಜ್ಞಾನದ ಅಡಿಗೆ ಮಾಡ್ಬೇಕಾರ ಜ್ಞಾನಿಗಳೇ ಊಟ ಮಾಡ್ಬೇಕತ್ರಿ. ಜ್ಞಾನದ ಅಡಿಗೆ ಅಂದ್ರೆ ಆ ಜ್ಞಾನಿಗಳೇ ಯಾರು ಕೊಡ್ಬೇಕು? ಅನುಭವದ ಅಡಿಗೆ ಮಾಡಿ ಉಂಡವನೇ ಅನುಭವ, ಆ ಉಂಡವನೇ ಜಾಣಂತ. ಆ ಜ್ಞಾನದ ಅಡಿಗೆ ನಿಮ್ಮಲ್ಲಿ ಅದ, ನಾಲ್ಕು ಮಂದಿ ಬಂದರು ಉಳಿಸು ಉಣಿಸುವಂಥ ಶಕ್ತಿ ಅದ.
ಹ್ಮ್ ಹ್ಮ್ ಹ್ಮ್.
ಅದು ಪರಿಹಾರ ಮಾಡುವಂಥ ಆ ಗುರುವಿನ ಮ್ಯಾಗ ಭಾರ ಹಾಕಿ ಅದನ್ನು ಪ್ರಯತ್ನ ಮಾಡ್ತೀರಿ ಅನ್ನೋದು ಛಲನೂ ಅದ ನಿಮ್ಮಲ್ಲಿ.
ಹೌದ್ರಿ.
ನನಗೆ ಏನೋ ಆ ಥರ ಅನ್ನಿಸ್ತು, ನಾ ಭಾಳ ಮಾತಾಡ್ದಂಗೆ ಆತದಂಥೇಳಿ ತಪ್ಪು ತಿಳ್ಕೊಬೇಡ್ರಿ.
ಹ್ಮ್. ಏ ಇಲ್ಲ ಇಲ್ರಿ, ನಿಮ್ ಜೊತೆ ಮಾತಾಡೋಕೆ ಏನೈತಿ?
ಅಲ್ಲಲ್ಲ, ನಾವು ವರ್ಣೆ ಇದು ತಪ್ಪು ಏನೋ ಇದು ಮಾತಾಡ್ತೀನಿ ಅಂತ ಹಿಂಗೆ ಅನ್ನಿಸ್ತದೆ ರೀ, ಅನ್ನಿಸ್ತದೇನಂತ ನನ್ನ ಅನಿಸಿಕೆ ರೀ.
<laughs> ಇಲ್ಲ, ಏನು ಜ್ಞಾನ ಇಲ್ಲ. ಅದು ಏನು ಗೊತ್ತಾ ಸಾಹೇಬ್ರೆ, ಮನುಷ್ಯನ ಪ್ರತಿಯೊಬ್ಬ ಮನುಷ್ಯನ ಸಹಜ ಗುಣಗಳಿವು, ಹಿಂಗೆ ಇರ್ಬೇಕು.
ಹಾಂ, ಇಲ್ಲ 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 ಇಲ್ಲ, ನೀವು ಸಹಜ ಗುಣಗಳಂತ ಹೇಳಿದ್ರೆ ಇದು ನಾನು ನಿಮಗೂ ವಾದ ವಾದ ಮಾಡ್ತೀನಿ ರೀ.
ಹ್ಮ್. <laughs>
ಪ್ರತಿಯೊಬ್ಬರಲ್ಲಿ ಈ ಗುಣಧರ್ಮ ಇದ್ರೆ ಇಷ್ಟು ತೇಜಸ್ವಿ ಮಾಡುವ ಮಾತಾಡುವಂಥದ್ದು ಅವಶ್ಯ ಇಲ್ರಿ.
ಹಾ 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 ಹಾ.
ಇದು ಪಂಚೇಂದ್ರಿಯ ಶರೀರದ ಕಾಮೇಂದ್ರಿಯ ಶರೀರದ ಈಗಿನ ಭಾವದ ಕಾಲ ಕಲಿಗಾಲದೊಳಗೆ ಪ್ರತಿಯೊಂದು ಸ್ವಾರ್ಥಿ ಅದ.
ಹಾ
ಪ್ರತಿಯೊಂದು ನಾನು ನನ್ನಿಂದ ನಾನೇ ಬದುಕಬೇಕು, ನಾನೇ ಜಾಣ ಆಗ್ಬೇಕು, ನಾನೇ ಜ್ಞಾನಿ ಅನ್ಸೋಬೇಕು, ನಾನೇ ಸೂರ್ ಅನ್ಸ್ಬೇಕು.
ಹಾ ಹಾ ಹಾ
ತನ್ನ ಶರೀರದೊಳಗೆ ಇರ್ಲಾರ್ದು ಬೇಡ್ತದ, ಇರ್ಲಾರ್ದು ಕೇಳ್ಕೊತದ.
ಹಾ ಹಾ ಹಾ
ಎಲ್ಲ ಏನು ಮಾಡ್ತಾರೆ, ತೊಗಲಿ ಸುಖಕ್ಕಾಗಿ ಬಡ್ದಾಡ್ತದ ರೀ.
ಹಾ.
ತೊಗಲಿನಿಂದ ಹುಟ್ಟಿ ತೊಗಲಿಗಾಗಿ ಬಡ್ದಾಡಿ ತೊಗಲು ಸುಖಕ್ಕಾಗಿ ಸುಖಕ್ಕಾಗಿ ಓಡ ಓಡಾಡ್ತದ, ಮನಸ್ಸು ಹರಿದಾಡ್ತದ.
<laughs> ಹೌದು ಸಾಹೇಬ್ರೆ, ಹೌದು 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 ಹೌದು.
ಇದು ಧ್ಯೇಯ ತೊಗಲ ಬರೇ ತೊಗಲಿನ ಮಾಯಾಜಾಲ ಅದ ರೀ.
ಹ್ಮ್ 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 ಹ್ಮ್.
ಇದು ಮಹೇಂದ್ರ ಜಾಲ ಇಂದ್ರಜಾಲ ಇದ್ದಂಗೆ ರೀ. ಇದು ಜಗದಟ್ಟು ಮಾನಸ ಹರಿದಟ್ಟು ಹಂಗೆ ಹೋಗ್ತದೆ ರೀ ಅದು ಎಲ್ಲಿ ಬೇಕಾದಲ್ಲಿ ಹೋಗುದು ರೀ.
ಹೋಗೋದ ಮತ್ತೆ ಅದು
ಅದಕ್ಕೆ ಬ್ರೇಕ್ ಇಲ್ಲ, ಏನೂ ಇಲ್ಲ. ಆ ಜ್ಞಾನದ ಬ್ರೇಕ್ ಹಾಕ್ತಂದ್ರೆ ನಿಂದಿರ್ತದ.
ಹೌದು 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 ಹೌದು
ನೀರ ಮತ್ತು ನಿಂದ್ರಿಸುವಂಥದ್ದು ನಿಂದ್ರಿಸ್ಬೇಕ್ರಿ, ನಿಂದ್ರಿಸಲಾರ್ದು ನಿಂದ್ರಿಸಬಾರ್ದು. ನೀರು ನಿಂದ್ರಿಸಿದ್ರೆ ಗಲೀಜಾಗ್ತದ, ಹರಿದ್ರೆ ತಿಳಿ ಇರ್ತದ.
ಹೌದು ಹೌದು ಹೌದು. ಹಾ ಹಾ ಹಾ.
ಮನಸ್ಸು ಹರಿದ್ರೆ ಯಾವ್ದು ಕಡೆ ಹರಿಸ್ಬೇಕು ಆ ಜ್ಞಾನದ ಹರಿಸಿದ್ರೆ ಅದು ಹರಿತದ ರೀ.
ಹೌದು ಹೌದು ಹೌದು.
ಮತ್ತು ಎಲ್ಲನೂ ಹರಿದು ಹರಿಸ್ತೀನಂದ್ರೆ ಅದು ಹರಿಯುವಂಥದ್ದಲ್ಲ, ಯಾಕಂದ್ರೆ ಅಲ್ಲಿ ಕಲ್ಲಿನ ಮಲಿನ ಆಗ್ತದ ಅದು.
ಹ್ಮ್ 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 ಹ್ಮ್
ಹ್ಞೂ ಅದಕ್ಕೆ ತಮ್ಮನ್ನು ನಾವು ವರ್ಣನೆ ಮಾಡಬಾರ್ದು ಅಂತೇಳಿ ಅದಕ್ಕೆ ಒಂದು ಸ್ವಲ್ಪ ಕ್ಷಮ ಮಾಡಿರಿ. ಅದು ಮ ತುಡ್ಕೊಳಂಗಾಯ್ತು.
ಹ್ಮ್ ಹ್ಮ್.